Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ರಾತ್ರಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ನೈಟಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾಳೆ ನನ್ನ ಬರ್ತ್ಡೇ ಇದೆ. ಸೊ ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಹೆಂಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂತ ಹೇಳಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದು ಅಂತಂದರೆ, ಎಲ್ಲರೂ ಹೊರಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ರಿಸಾರ್ಟ್ಗೆ ಹೋಗ್ತೀವಿ ಅಂತ ಹೇಳಿ. ಬಟ್ ಹೋಗೋದಕ್ಕಾಗಲಿಲ್ಲ. ಯಾಕಂತ ಅಂದರೆ ನನಗೆ ಸ್ವಲ್ಪ ಸೈನಸ್ ಪ್ರಾಬ್ಲಮ್ ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೈನಸ್ಸು, ಹೆಡೇಕು, ಹಿಂಗೆ ಸ್ವಲ್ಪ ನನಗೆ ಫೀವರ್ ಬಂದಿರೋ ರೀತಿ ಆಗ್ಬಿಡ್ತು ನಿನ್ನೆ ಎಲ್ಲ. ಅದಕ್ಕೋಸ್ಕರ ನಾನೇನಾದ್ರು ಇವಾಗ ಮತ್ತೆ ಹೊರಗಡೆ ಹೋದರೆ ಆಬ್ವಿಯಸ್ಲಿ ರೆಸಾರ್ಟ್ಗೆಲ್ಲ ಹೋದರೆ ಸ್ವಲ್ಪ ಚಳಿ ಇರುತ್ತಲ್ವಾ, ಅದಕ್ಕೋಸ್ಕರ ಮತ್ತೆ ಜಾಸ್ತಿ ಆದರೆ ಬೇಡ. ಆಮೇಲೆ ಎಂಜಾಯ್ ಮಾಡೋ ಹೋದಂಗು ಒಂದ್ಸಲ ಹೋದರೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರಬೇಕು. ಹೋಗಿ ತೃಪ್ತಿನೂ ಸಿಗಲ್ಲ, ಅಯ್ಯೋ ಯಾಕಾದ್ರೂ ಬಂದು ಅಂತ ಆಗ್ಬಾರ್ದಲ್ವಾ. ಮತ್ತೆ ಅದೇನಾದ್ರು ಜಾಸ್ತಿ ಆಗ್ಬಿಟ್ರೆ ಫೀವರ್ ಎಲ್ಲ ಅಂತ ಹೇಳಿ ನಾವು ಹೋಗ್ಲಿಲ್ಲ. ನಿನ್ನೆ ನನಗೆ ಫೀವರ್ ಬಂದಿತ್ತು ನಿನ್ನೆ ಎಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು ಇಂಜೆಕ್ಷನ್ ಎಲ್ಲ ತಗೊಂಡ್ಮೇಲೆ ಇವಾಗ ನನಗೆ ಜ್ವರ ಎಲ್ಲ ಫೀವರ್ ಏನಿಲ್ಲ, ಬರೀ ಸ್ವಲ್ಪ ತಲೆನೋವು ಅಷ್ಟೇ, ಇನ್ನೇನು ಆರಾಮಾಗಿದ್ದೀನಿ ಇವತ್ತು. ಸೊ ನನ್ಗೆ ಪ್ರತಿ ಸಲ ಬರ್ತಡೇ ಬಂದಾಗಲೂ ಏನೋ ಒಂಥರ ಅಂದರೆ ಎಕ್ಸೈಟ್ಮೆಂಟ್ ಥರ ಅಂತ ಅನ್ಸೋದು. ಬಟ್ ಈ ಸಲ ಇನ್ನೂ ಸ್ಪೆಷಲ್ ಅಂತ ಅನಿಸ್ತಿದೆ. ಯಾಕಂತಂದರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ನೀವೆಲ್ಲ ನನ್ನ ಜೊತೆಗಿದ್ದೀರಲ್ಲ, ಅದಕ್ಕೋಸ್ಕರ ನೀವು ನಾನು ಅವತ್ತಿನ ವಿಡಿಯೋದಲ್ಲೇ ನಾನು ಹೇಳಿದ್ದೆ, ನನ್ನ ಬರ್ತಡೇ ಬರ್ತಿದೆ ಏನೇನು ಅಂತ ಹೇಳಿ ಹೇಳ್ದಾಗಲೇ ನನಗೆ ತುಂಬ ಜನ ವಿಶ್ ಮಾಡಿದ್ರಿ. ಸೊ ನಿಮ್ಗೆಲ್ರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆಲ್ರಿಗೂ ನಿಮ್ಮ ಪ್ರತಿಯೊಂದು ವಿಶಸ್ಸು ನನಗೆ ತುಂಬ ಸ್ಪೆಷಲ್ ಫೀಲ್ ಮಾಡುತ್ತೆ. ಸೊ ನಿಮ್ಗೆಲ್ರಿಗೂ ಮತ್ತೊಂದು ಸಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಸೊ ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ನಾನು ಇವಾಗ ವೇರ್ ಮಾಡಿರೋ ಡ್ರೆಸ್ ಬಂದು ಮೀಶೋಯಿಂದ ಪರ್ಚೇಸ್ ಮಾಡಿದ್ದು. ಸೊ ಇದು ಒನ್ ಪೀಸು 400 ಸಮಥಿಂಗ್ ಇತ್ತು, ನಂಗೆ ಮರ್ತೋಗಿದೆ ಪ್ರೈಸು, ನಾನು ಮೆನ್ಷನ್ ಮಾಡ್ತೀನಿ ಸೈಡಲ್ಲಿ ಬೇಕಂದರೆ. ಮತ್ತು ಇದ್ರದ್ದು ಫೋಟೋ ಕೂಡ ನಾನು ಸೈಡಲ್ಲಿ ಹಾಕ್ತಿರ್ತೀನಿ, ವಿಡಿಯೋನ ಕೂಡ ನೋಡ್ಬೋದು ಹೆಂಗೆ ಕಾಣಿಸ್ತಿದೆ ಅಂತ ಹೇಳಿ. ಬಟ್ ಇದು ಸ್ವಲ್ಪ ಲೂಸ್ ಆಗಿದೆ, ಯಾಕಂತಂದ್ರೆ ನಾನು ಮಾಡಿದ್ದು ಎಮ್ ಸೈಜ್ ಆರ್ಡರ್ ಮಾಡಿದ್ದೆ, ಬಟ್ ಇದು ಎಲ್ ಕಳಿಸಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಲೂಸ್ ಆಗಿದೆ. ಮತ್ತು ಇದು ರೇಯಾನ್ ಫ್ಯಾಬ್ರಿಕಲ್ಲಿದೆ. ಓಕೆ ಓಕೆ, ಕ್ವಾಲಿಟಿ ಕೂಡ ಅಷ್ಟೊಂದು ಚೆನ್ನಾಗಿದೆ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ, ಓಕೆ ಓಕೆ ಆಗಿದೆ. ಯಾಕಂದ್ರೆ ನಾನು ಜೆನ್ಯೂನ್ ರಿವ್ಯೂ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಯಾವುದು Fake ರಿವ್ಯೂಸ್ನೆಲ್ಲ ಕೊಡಬಾರ್ದು ಅಂತ ಹೇಳಿ. ಅದಕ್ಕೋಸ್ಕರ ನಾನು ಇವಾಗ ಟ್ರೈ ಮಾಡಿ ಹೇಳ್ತಿದ್ದೀನಿ. ಇದು ಕ್ವಾಲಿಟಿ ಕೂಡ ಓಕೆ ಓಕೆ, ಅಷ್ಟೊಂದೇನು ಚೆನ್ನಾಗೇನು ಬಂದಿಲ್ಲ, ರೇಯಾನ್ ಫ್ಯಾಬ್ರಿಕಲ್ಲಿದೆ. ಸೊ ನಿಮ್ಗೇನಾದರೂ ಇದನ್ನು ಪರ್ಚೇಸ್ ಮಾಡಬೇಕು, ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಸೊ ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ. ಸೊ ಇದಿಷ್ಟು ನನ್ನ ಡ್ರೆಸ್ ಬಗ್ಗೆ ಆಗಿತ್ತು. ಮತ್ತು ಇವಾಗ ರಾತ್ರಿ ಊಟಕ್ಕೆ ಅಮ್ಮ ಚಿಲ್ಕವರೆಕಾಳು ಸಾರು ಮತ್ತು ಶಾವಿಗೆ ಮಾಡಿದ್ದಾರೆ. ಸೊ ಅಲ್ಲೇ ಊಟಕ್ಕೆ ಕರೆದಿದ್ದಾರೆ. ಏನಪ್ಪಾ ಅಂದರೆ ನಮ್ಮ ಅಜ್ಜಿ ಊರಿಂದ ಅವರೆಕಾಳನ್ನೆಲ್ಲ ಕೊಟ್ಕೊಳ್ಸಿದ್ರು, ಅದಕ್ಕೋಸ್ಕರ ಇವಾಗ ಚಿಲ್ಕವರೆಕಾಳು ಸಾರು ಮಾಡಿ ಶಾವಿಗೆ ಒತ್ತುತ್ತಿದ್ದಾರೆ. ತುಂಬ ದಿನ ಆಗಿತ್ತು ತಿಂದು ಅಂತ ಹೇಳಿ. ಮತ್ತೆ ನಮ್ಮ ಅಮ್ಮಂದು ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂತ ಅಂದರೆ, ಯಾರದೇ ಬರ್ತಡೇ ಏನಾದ್ರು ಫಂಕ್ಷನು ಆ್ಯನಿವರ್ಸರಿ ಏನೇ ಇದ್ರು ಕೂಡ ಅವ್ರಿಗೆ ಏನು ಇಷ್ಟ ತಿಂಡಿ ಅದನ್ನ ಮಾಡಿಕ್ಕೋದಕ್ಕೆ ತುಂಬ ಇಷ್ಟಪಡ್ತಾರೆ ನಮ್ಮಮ್ಮ. ಸೊ ಅದಕ್ಕೋಸ್ಕರ ನನ್ನ ಕೇಳ್ತಿದ್ರು, ಏನು ತಿಂತೀಯಾ ಏನು ತಿಂತೀಯಾ ಅಂತ ಹೇಳಿ. ಆಮೇಲೆ ಅವರೆಕಾಳಿದ್ವಲ್ಲ, ಅದಕ್ಕೋಸ್ಕರ ತುಂಬ ದಿನ ಆಗಿತ್ತು ಅಂತ ಹೇಳಿ ಚಿಲ್ಕವರೆಕಾಳು ಸಾರು ಮಾಡಿ ಶಾವಿಗೆ ಒತ್ತುತ್ತಿದ್ದಾರೆ. ನನಗೂ ಕೂಡ ತುಂಬಾ ಇಷ್ಟ.
ರಾತ್ರಿ ಊಟಕ್ಕೆ ಹೋಗೋಷ್ಟ್ರೊಳಗಡೆ ಅಮ್ಮ ಶಾವಿಗೆನೆಲ್ಲ ಒತ್ತಿ ರೆಡಿ ಮಾಡಿ ಮಡಗಿದ್ರು. ಸೊ ಅಕ್ಕಿ ಶಾವಿಗೆ ಮಾಡಿದ್ರು. ರಾಗಿ ಶಾವಿಗೆ ಮಾಡ್ತೀನಿ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಬಟ್ ನಾನು ಬೇಡ, ಅಕ್ಕಿ ಶಾವಿಗೆನೇ ಮಾಡಿ ಚೆನ್ನಾಗಿರುತ್ತೆ ಚಿಲ್ಕೊರೆ ಕಾಳು ಸಾರಿಗೆ ಅಂತ ಹೇಳಿ ಅಕ್ಕಿ ಶಾವಿಗೆ ಮಾಡಿಸ್ದೆ. ಸೊ ನಿಮ್ಗೆ ಯಾವ್ದು ಇಷ್ಟ, ರಾಗಿ ಶಾವಿಗೆ ಇಷ್ಟನಾ ಅಕ್ಕಿ ಶಾವಿಗೆ ಇಷ್ಟನಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದ್ರ ಜೊತೆ ಬೆಣ್ಣೆ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಬೆಣ್ಣೆ ಇಲ್ದಿರೋ ಕಾರಣ ನಾವು ತುಪ್ಪ ಹಾಕೊಂಡು ತಿಂದ್ವಿ. ಇನ್ನು ರಾತ್ರಿ 12 ಗಂಟೆ ಗಂಟೆ ಎಚ್ಚರಾಗಿರೋಣ ಅಂತ ಹೇಳಿ ಅಮರನ್ ಮೂವಿ ನೋಡ್ಕೊಂಡು ಕೂತ್ಕೊಂಡ್ವಿ. ತುಂಬಾನೇ ಚೆನ್ನಾಗಿತ್ತು ಮೂವಿ ಮಾತ್ರ. ಸೊ ನೀವು ಯಾರಾದರೂ ನೋಡಿದ್ದೀರಾ ಅಥವಾ ನಿಮಗೆ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ ಮೂವಿ. ಮತ್ತು ನೋಡಿದರೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನನಗಂತೂ ಮೂವಿ ತುಂಬಾ ಇಷ್ಟ ಆಯಿತು. ನಾವು ಫುಲ್ ಮೂವಿ ನೋಡಿದ್ವಿ, ಫ್ಯಾಮಿಲಿ ಎಲ್ಲ ತುಂಬ ಇಷ್ಟಪಟ್ಟರು. ಇನ್ನು ರಾತ್ರಿ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಏನು ಕೇಕ್ ಎಲ್ಲ ಏನು ತಂದಿರಲಿಲ್ಲ, ಹಂಗೆ ಚಿಕ್ಕದು ಈ ರೀತಿ ಕಪ್ ಕೇಕ್ ರೀತಿ ಬರ್ತಾವಲ್ಲ ಅವನ್ನೇ ತಗೊಬಂದು ಸೆಲೆಬ್ರೇಟ್ ಮಾಡಿದ್ವಿ. ಪ್ರತಿ ವರ್ಷನೂ ಹಿಂಗೇನೆ ರಾತ್ರಿ ಹೊತ್ತು ಏನಾದರೂ ಒಂದು ಚಿಕ್ಕದಾಗಿ ಕಪ್ ಕೇಕ್ ಅಥವಾ ಏನಾದರೂ ಒಂಚೂರು ಸ್ವೀಟ್ ತಿಂದ್ಬಿಟ್ಟು ಸೆಲೆಬ್ರೇಟ್ ಮಾಡ್ತೀವಿ. ಇನ್ನು ಬೆಳಿಗ್ಗೆ ಕೇಕ್ ಕಟ್ ಮಾಡ್ತೀವಿ.
ಸೊ ಎಲ್ರಿಗೂ ನಮಸ್ತೆ. ಇವಾಗ ನಾನು ಬೆಳಿಗ್ಗೆ ಸಂಡೇ ಮಾರ್ನಿಂಗ್ ಇದು. ಸೊ ಇವತ್ತು ಎಲ್ಲ ಸರ್ಪ್ರೈಸ್ ಕೊಡ್ತೀನಿ, ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಿದ್ದೀನಿ ಬಾ ಅಂತ ಹೇಳಿ ನನ್ನ ರೆಡಿ ಆಗೋಕೆ ಹೇಳಿದ್ರು. ಅದಕ್ಕೆ ರೆಡಿಯಾಗಿ ಹೊರಟಿದ್ದೀವಿ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಇನ್ನೂ ನನಗೂ ಗೊತ್ತಿಲ್ಲ. ನೋಡ್ರಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಾನು ಅಲ್ಲಿಗೋದ್ಮೇಲೆ ಶೇರ್ ಮಾಡ್ಕೊತೀನಿ. ತಗೋ, ನನ್ನ ಬರ್ತಡೆಗೆ ನಿನಗೆ gift.
Thank you, happy birthday. ಅವನಿಗೆ ನನಗೆಲ್ಲ
Thank you Bangari, thank you.
ಇನ್ನು ನಾವಿಬ್ಬರೇ ಹೊರಗಡೆ ಹೋಗ್ತಿದ್ದ ಕಾರಣ ಪಾಪನು ಸ್ವಲ್ಪ ಬೇಜಾರಾಗ್ತಾನೆ ಅಂತ ಹೇಳಿ ಅವನನ್ನು ಕರ್ಕೊಬಂದು ಅಮ್ಮ ಗಾರ್ಡನಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಕರ್ಕೊಂಡು ಹೋದ್ರು. ಅವನು ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ಅವನೀಗ ಮನೆಗಳು ಟೈಮ್ ಇತ್ತು. ಸೊ ಅವನು ಹೊರಗಡೆ ಕರ್ಕೊಂಡು ಹೋದ್ರೆ ತುಂಬ ಚಿಟ್ರು ಮಾಡ್ಕೊತಾನೆ ಅಂತ ಹೇಳಿ ಅವನು ಕರ್ಕೊಂಡು ಹೋಗ್ಲಿಲ್ಲ. ಅವನು ಅಲ್ಲೇ ಗಾರ್ಡನಲ್ಲಿ ಆಟ ಆಡ್ಕೊಂಡು ಅಮ್ಮ ಮನೆ ಕರ್ಕೊಂಡೋಗಿ ಮನೇಲಿ ಮಲಗಿಸಿದ್ರು. ಸೊ ನಾನು ಮತ್ತು ಹಸ್ಬೆಂಡ್ ಇಬ್ಬರೇ ಹೊರಟಿದ್ದು.
ಏನು ಗೊತ್ತಿಲ್ಲ ಏನು ಪ್ಲ್ಯಾನ್ ಮಾಡ್ಕೊಂಡವ್ರೆ ಅಂತ. ಇಲ್ಲಿ ಇಷ್ಟೊಂದು ಬಾಳೆಹಣ್ಣು ತಂದು ಮಡಿಕೊಂಡವ್ರೆ, ಮತ್ತೆ ಇಲ್ಲಿ ಕೇಕ್ ತಗೋಬೇಕು ಅಂತ ಹೇಳಿ ಕೇಕ್ ಶಾಪಿಗೆ ಹೋದ್ರು. ಸೊ ಇಷ್ಟೊಂದು ಬಾಳೆಹಣ್ಣು ತಂದು ಮಡಿಕೊಂಡಿದ್ದಾರೆ, ಮತ್ತೆ ಇವಾಗ ಬೇರೆ ಕೇಕ್ ಬೇರೆ ತಗೊಳಕ್ ಬಂದಿದ್ದಾರೆ ಇಲ್ಲಿಗೆ ಅಂತಂದ್ರೆ ಮೇ ಬಿ ಎಲ್ಲೋ ಹೊರಗಡೆ ಕರ್ಕೊಂಡೋಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಅಂದ್ರೆ ಏನೋ ಆಶ್ರಮಕ್ಕೆಲ್ಲ ಕರ್ಕೊಂಡು ಹೋಗ್ತಿರ್ಬೋದು ಅಂತ. ಯಾಕಂತಂದ್ರೆ ನಾನು ಒಂದ್ಸಲ ಕೇಳಿದ್ದೆ, ಆಶ್ರಮಕ್ಕೆ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ಕೋಬೇಕು ನನ್ನ ಬರ್ತಡೇನ ಅಂತ ಹೇಳಿ ಒಂದ್ಸಲ ಹೇಳಿದ್ದೆ. ಬಟ್ ಅವಾಗ ನಮ್ಗೆ ಇಲ್ಲಿ ಎಲ್ಲಿದೆ ಆಶ್ರಮ ಮುಂಬೈನಲ್ಲಿ ಅಂತ ನಮಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಮೇ ಬಿ ಅಲ್ಲಿಗೆ ಕರ್ಕೊಂಡು ಹೋಗ್ತಿರ್ಬೋದು ಅನ್ಸುತ್ತೆ. ಅಷ್ಟೊಂದು ಬಾಳೆಹಣ್ಣು ಮತ್ತೆ ಇಷ್ಟು ಬೇಗ ಕೇಕ್ ಎಲ್ಲ ತಗೊಂಡು ಹೋಗ್ತಿದೀವಿ ಅಂದ್ರೆ ಮೇ ಬಿ ಇರ್ಬೋದು, ನನಗೆ ಗೊತ್ತಿಲ್ಲ, ಅವ್ರು ಇನ್ನೂ ಹೇಳಿಲ್ಲ. ಯಾಕಂದ್ರೆ ಪ್ರತಿ ಸಲ ನನ್ನ ಬರ್ತಡೇಗೂ ರಾತ್ರಿ ಹೊತ್ತೆ ಕೇಕ್ ಕಟ್ ಮಾಡಿಸ್ತಿದ್ದು, ಇಷ್ಟು ಬೆಳಗ್ಗೆ ಎಲ್ಲ ಕೇಕ್ ಕಟ್ ಮಾಡಿಸ್ತಿರ್ಲಿಲ್ಲ. ಏನೋ ಹೊರಗಡೆ ಹೋಗ್ಬೇಕಾದ್ರೆ ತಗೊಂಡು ಹೋಗ್ತಿದ್ದೀವಿ ಕೇಕ್ ಆದ್ರೆ ಮೇ ಬಿ ಇರ್ಬೋದು, ಗೆಸ್ ಮಾಡಿದ್ದೀನಿ. ಸೊ ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಶೇರ್ ಮಾಡ್ಕೊತೀನಿ. ನಾನು ರಾತ್ರಿಯಿಂದ ಕೇಳ್ತಿದ್ದೀನಿ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ, ಬಟ್ ಅವ್ರು ಹೇಳ್ತಿಲ್ಲ. ಸೊ ಇಲ್ಲಿ ನೋಡಿ ಒಳಗಡೆ ಬಂದು ನಿಂತಿದ್ದಾರೆ, ಕೇಕ್ ತಗೊಂತಿದ್ದಾರೆ. ಮತ್ತೆ ಇವತ್ತು ಇವ್ರು ವೇರ್ ಮಾಡಿರೋ ಶರ್ಟ್ ಬಂದು ನಾನೇ ತಗೊಬಂದಿದ್ದು, ಟೀ ಶರ್ಟ್ ಇದು ನಾನೇ ತಗೊಟ್ಟಿದ್ದು ಇವ್ರಿಗೆ. ಚೆನ್ನಾಗಿ ಕಾಣಿಸ್ತಿದ್ದೆ ಅಲ್ವಾ?
ಹಾ, ಹಿಡ್ಕೊಂಡು ಕೂತ್ತಾ ಇದ್ದಾನೆ.
Surprise surprise surprise.
ನೋಡೋಣ ಏನ್ ಸರ್ಪ್ರೈಸ್ ಕೊಡ್ತೀಯ ಅಂತ. ಸೊ ಇದೆಲ್ಲೋ ಕರ್ಕೊಂಡ್ ಬಂದಿದ್ದಾರೆ, ಎಲ್ಲಿ ಏನು ಅಂತ ಇನ್ನೂ ಹೇಳ್ತಾ ಇಲ್ಲ. ಯಾರಿಗೋ ವೆಯ್ಟ್ ಮಾಡ್ತಿದ್ದೀನಿ, ಇರೋ ಯಾರೋ ಬರ್ತಾರೆ ಅಂತ ಹೇಳ್ತವ್ರೆ. ಸೊ ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ. ಇದೆಲ್ಲ ಯಾವ್ದೋ ಬಿಲ್ಡಿಂಗ್ ಕೆಳಗಡೆ ಕರ್ಕೊಂಡ್ಬಂದು ನಿಲ್ಸವ್ರೆ.
BMC building.
So ನನಗೆ ಕರೆಕ್ಟಾಗೇ ಇತ್ತು ಇವ್ರು ಕರ್ಕೊಬಂದಿದ್ದು ರುದ್ರಾಶ್ರಮಕ್ಕೆ. ನನಗೆ ಅಲ್ಲಿಗೆ ಬಂದಾಗಲೇ ಒಂದು ಸ್ವಲ್ಪ ಡೌಟ್ ಬಂತು, ಅಂದರೆ ಕೇಕೆಲ್ಲ ತೊಗೊಬಂದಾಗಲೇ ಡೌಟ್ ಬಂತು. ಇನ್ನು ಸ್ವಲ್ಪ ಹಂಗೆ ಡೌ ಮಾಡ್ತಿದ್ದೆ ಅವ್ರ ಮುಂದೆ ಅಷ್ಟೇ, ಏನು ಗೊತ್ತಾಗಿಲ್ಲ ಅಂತ ಹೇಳಿ. ನನಗಂತೂ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಭಯ ಭಯ ಆ ಥರ ಆಗ್ತಿತ್ತು. ಅಂದರೆ ಈ ರೀತಿ ಎಲ್ಲ ನಾನು ಯಾವತ್ತೂ ಬಂದು ಸೆಲೆಬ್ರೇಟ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ. ಇನ್ನು ಇದು ಜಾಗ ಬಂದು ಗೌರ್ಮೆಂಟಿಂದ ಕೊಟ್ಟಿರೋದಂತೆ ಈ ಆಶ್ರಮಕ್ಕೆ. ಬರೀ ಜಾಗ ಮಾತ್ರ ಕೊಟ್ಟಿರೋದಂತೆ, ಇನ್ನು ಊಟ ತಿಂಡಿ ಎಲ್ಲ ಇವ್ರದ್ದೇ ಅಂತೆ, ಇವರೇ ನೋಡ್ಕೋಬೇಕಂತೆ. ಸೊ ಹಂಗಂತ ಹೇಳ್ತಿದ್ರು. ನನಗೊಂಥರ ಭಯ ಭಯ ಅನಿಸ್ತಿತ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ಸೆಲೆಬ್ರೇಟ್ ಮಾಡ್ಕೊಂಡು ಆಚೆ ಬರುವಾಗ ಒಂದು ಸ್ವಲ್ಪ ತುಂಬಾ ಖುಷಿ ಅಂತ ಅನ್ನಿಸ್ತಿತ್ತು.
पहली बार दिख रहे हैं आप लोग को सब ऐसा अच्छा लगता है ऐसा आप लोग को, मतलब आपके साथ भी ऐसा कभी कभार मनाने के लिए हमें भी अच्छा लगता है। तो आप सभी अपना जो आशीर्वाद है इसे देना और शुभकामनाएं देना इसको। बस।
Thank you.
कुछ बोलना। तो इसको हिंदी उतना अच्छे से आता नहीं है बात करने के लिए।
दो बात, दो बात हमको चलता है।
हाँ, कुछ बोलो तो बोलना।
कुछ नहीं, आप सभी का आशीर्वाद मुझे चाहिए बस, और कुछ नहीं। और आप लोग की खुशी से अच्छे से।
तालियां।
धन्यवाद।
तालियां।
ಈ ವಿಡಿಯೋ ಮುಖಾಂತರ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನಂತ ಅಂದರೆ ನಾವು ಏನೋ ಯಾರಿಗೋ ದೊಡ್ಡ ಸಹಾಯ ಮಾಡುವಷ್ಟು, ಏನೋ ಹಂಚುವಷ್ಟು ದೊಡ್ಡೋರೇನಲ್ಲ, ನಾವು ನಾರ್ಮಲ್ ಪೀಪಲ್ಸ್ ಅಷ್ಟೇ. ನಾವೇನೋ ನಮ್ಮ ಕೈಲಿ ಆದಷ್ಟು ಬಂದು ನಮ್ಗೆ ಇಲ್ಲಿ ಎಷ್ಟು ಖುಷಿ ಇರುತ್ತೆ ಅಷ್ಟನ್ನ ನಾವು ಖುಷಿನ ಶೇರ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಸೊ ನಿಮ್ಗೇನು ಅನ್ನಿಸ್ತು ನಾವು ಇಲ್ಲಿಗೆ ಆಶ್ರಮಕ್ಕೆ ಬಂದು ಸೆಲೆಬ್ರೇಟ್ ಮಾಡ್ಕೊಂಡಿದ್ದು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಏನಂತ ಅಂದರೆ, ನಾವು ಹೊಟ್ಟೆ ತುಂಬಿರೋರ್ಗೆ ಊಟ ಹಾಕ್ಸೋ ಬದಲು ಯಾರಿಗೆ ಆದರೂ ಮಹತ್ವ ಗೊತ್ತಿರುತ್ತಲ್ವ, ಅವ್ರಿಗೆ ಕೊಟ್ಟರೆ ಅವ್ರಿಗೂ ಖುಷಿ, ನಮಗೂ ಖುಷಿ. ಸೊ ಮಹತ್ವ ಗೊತ್ತಿಲ್ಲದಿರೋರ್ಗೆ ನಾವೇನಾದರೂ ಮಾಡೋಕ್ಕೋದ್ರೆ ನಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ಎಲ್ಲನೂ ಎಂಜಾಯ್ ಮಾಡ್ತಾರೆ. ಆಮೇಲೆ ಹಿಂದೆ ಕಡೆ ಹಂಗಿತ್ತು ಹಿಂಗಿತ್ತು ಅಂತ ಹೇಳಿ ನಮ್ಮ ಬಗ್ಗೆ ಏನಾದರೂ ಕಾಮೆಂಟ್ರಿ ಹೊಡಿತಾರೆ. ಸೊ Fake ಪೀಪಲ್ಸಿಂದ ಹೊರಗಡೆ ಬಂದು ನಮ್ಗೆಲ್ಲಿ ಕಂಫರ್ಟಬಲ್ ಆಗಿರುತ್ತೆ, ನಾವೆಲ್ಲಿ ಖುಷಿಯಾಗಿರ್ತೀವಿ, ಅಲ್ಲಿ ನಮ್ಮ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು ಅನ್ನೋದು ನನ್ನ ಅನಿಸಿಕೆ. ಮತ್ತು ನಂದು ಇನ್ನೊಂದು ಡ್ರೀಮ್ ಏನಪ್ಪ ಅಂತಂದರೆ, ನಾನು ಸ್ಕೂಲಲ್ಲಿ ಓದಬೇಕಾದ್ರೆ, ಪ್ರೈಮರಿ ಸ್ಕೂಲಲ್ಲಿ ಓದಬೇಕಾದ್ರೆ ನಮಗೊಬ್ರು ಟೀಚರ್ ಇದ್ದರು. ಸೊ ಅವ್ರು ಹೇಳ್ತಿದ್ರು ಪ್ರತಿ ಸಲ, ಪ್ರತಿ ಸಲ ಪ್ರತಿ ವರ್ಷ ಒಂದೊಂದು ಬರ್ತಡೇಗೂ ಒಂದೊಂದು ಮರ ನೆಡಿ ನಿಮ್ಮ ತೋಟದಲ್ಲಿ. ಸೊ ದೊಡ್ಡದಾದ್ಮೇಲೆ ನಿಮ್ಗೂ ಖುಷಿಯಾಗುತ್ತೆ, ನಾನು ಇಷ್ಟನೇ ವರ್ಷ ಬರ್ತಡೇಗೆ ಈ ಮರ ನೆಟ್ಟಿದ್ದು ಅಂತ ಹೇಳಿ. ಮತ್ತು ಏನಾದರೂ ಫ್ರೂಟ್ಸ್ ಮರ ನೆಡಿ, ನಿಮಗೂ ಫ್ರೂಟ್ ತಿಂದಂಗೂ ಆಗುತ್ತೆ, ಎನ್ವಿರಾನ್ಮೆಂಟ್ಗೂ ಚೆನ್ನಾಗಿರುತ್ತೆ, ಅದೊಂದು ಒಳ್ಳೆ ಮೆಮೊರಿ ಆಗಿರುತ್ತೆ ಮರ ನೆಡೋದು ಮಾತ್ರ ಅಂತ ನಮಗೆ ಹೇಳೋರು. ಸೊ ನನ್ಗೆ ಅವಾಗಿಂದ ಅದೊಂದು ಹುಚ್ಚು, ಅಂದರೆ ನಾನು ಮರ ನೆಡಬೇಕು, ನಾನು ಮರ ನೆಡಬೇಕು ಅಂತ ಆಸೆ. ಅದು ಬಟ್ ಇನ್ನೂ ನೆರವೇರಿಲ್ಲ, ಯಾವತ್ತೂ ನಾನು ನೆರವೇರಿಸ್ಕೊಳ್ಳೋದಕ್ಕಾಗಿಲ್ಲ. ಮುಂಬೈಗೆ ಬಂದ್ವಿ. ಆಮೇಲೆ ಮುಂಬೈಗೆ ಬಂದಮೇಲಂತೂ ಅದು ಸಾಧ್ಯ ಇಲ್ಲ, ಊರಲ್ಲೇ ಮಾಡ್ಬೇಕು ಅದನ್ನೆಲ್ಲ ಮರ ನೆಡೋದೆಲ್ಲ. ಊರಲ್ಲಿ ನಮ್ಮ ತೋಟ ಗೀಟ ಇದ್ದರೆ ಅಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ನಾನು ಊರಲ್ಲಿರುವಾಗ ಏನಪ್ಪ ಅಂದರೆ ನನಗೆ ಅದೆಲ್ಲ ನನ್ನ ಮರ ಎಲ್ಲಿ ತರಬೇಕು, ನೆಡಬೇಕು, ಇದನ್ನೆಲ್ಲ ನಾನು ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡ್ತಿರ್ಲಿಲ್ಲ. ಅದ್ರದ್ದು ಅಂದರೆ ನಮ್ಮ ಸರ್ನ ಈ ಮಾತು ಹೇಳಿದ್ರಲ್ಲ, ಆ ಮಾತಿನ ಮಹತ್ವ ನನಗೂ ಗೊತ್ತಾಗಿರಲಿಲ್ಲ ಆಗ. ಬಟ್ ಇವಾಗ ಅನಿಸ್ತಿದೆ, ಹೌದಲ್ವಾ, ಅದು ಆ ರೀತಿ ಮರ ನೆಟ್ಕೊಂಡು ಒಂದು ಮೆಮೊರಿ ಕ್ರಿಯೇಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಫ್ರೂಟಿನ ಮರ ನೆಟ್ಟರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ನಾವೇನಾದರೂ ಫ್ರೂಟ್ನು ತಿನ್ಬೋದು, ಮತ್ತು ಅದೊಂದು ಒಳ್ಳೆ ಮೆಮೊರಿ ಕೊಡುತ್ತೆ. ನಮ್ಮ ಮೊಮ್ಮಕ್ಳಿಗೆಲ್ಲ ಹೇಳ್ಬೋದು, ನನ್ನ ಮಕ್ಳಿಗೆಲ್ಲ ಹೇಳ್ಬೋದು, ಹಿಂಗೆಲ್ಲ ನನಗಂತೂ ಅದು ತುಂಬ ಖುಷಿ ಕೊಡುತ್ತೆ ಆ ವಿಷಯ. ಸೊ ನಿಮ್ಗೇನಾದರೂ ಅವಕಾಶ ಸಿಕ್ಕಿದ್ರೆ ಮರ ನೆಡೋದು ಖಂಡಿತ ಮರ ನೆಡಿ. ಅಂದರೆ ಪ್ರತಿ ವರ್ಷ ಒಂದೊಂದು ವರ್ಷದ ಬರ್ತಡೇಗೂ ಕೂಡ ಒಂದೊಂದು ಮರ ನೆಡಿ. ಸೊ ನೆಕ್ಸ್ಟ್ ವರ್ಷ ಆ ಮರ ನೋಡಿದಾಗ ಒಂದು ಒಳ್ಳೆ ಮೆಮೊರಿ ಆಗಿರುತ್ತೆ. ಸೊ ಇದಿಷ್ಟು ನನ್ನ ಅನಿಸಿಕೆ ಆಗಿತ್ತು. ಏನಾದರೂ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅಂದರೆ ನಿಮ್ಗೆ ಎಲ್ಲಿ ಕಂಫರ್ಟ್ ಝೋನ್ ಇರುತ್ತೆ ಅಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ಳಿ. Fake ಪೀಪಲ್ಸಿಂದ ಹೊರಗಡೆ ಇರಿ. ಮತ್ತು ನಮ್ಮ ಕೈಲಾದಷ್ಟು ಬೇರೆದು ಒಳ್ಳೇದು ಬಯಸೋದಕ್ಕಾಗ್ದಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಕೆಟ್ಟದ್ದು ಬಯಸೋದು ಬೇಡ. ಸೊ ಇದಿಷ್ಟು ನಾನು ಕೇಳ್ಕೊಳ್ಳೋದು. ಸೊ ನಿಮ್ಗೇನು ಅನ್ನಿಸ್ತು ಇವತ್ತಿನ ವೀಡಿಯೋ ಅಂತ ಹೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ವೀಡಿಯೋ ಮುಗ್ದಿಲ್ಲ, ಕಂಟಿನ್ಯೂ ಮಾಡ್ತೀನಿ.
बाय सब लोग को thank you, धन्यवाद, धन्यवाद सब लोग को, ಬಾಯ್. ನೆಕ್ಸ್ಟ್ ನಾವು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಅಂದ್ರೆ ಇಲ್ಲೇ ಹೋಗ್ತಿದ್ದೋ, ಸೊ ಸಿಕ್ತಿದ್ದು ಸೌತ್ ಇಂಡಿಯನ್ ದೇವಸ್ಥಾನ, ಅಂದ್ರೆ ತಮಿಳಿಯನ್ಸ್ ಕಟ್ಸಿರೋದು. ನಾವು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗ್ಲಿಲ್ಲ, ಅಂದ್ರೆ ಇಲ್ಲಿ ಬರ್ಬೇಕಿತ್ತಲ್ಲ, ಸೊ ಲೇಟ್ ಆಗ್ಬಿಡುತ್ತೆ ಅವ್ರಿಗೆ ಊಟಕ್ಕೆ ಅಂತ ಹೇಳಿ ಹಂಗೆ ಬಂದಿದ್ದು ಅಂತ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ದೇವ್ರು ಕಾಣಿಸ್ತಲ್ಲ, ಸೊ ಇಲ್ಲೇ ದೇವಸ್ಥಾನಕ್ಕೆ ಬಂದು ದೇವ್ರ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಇದು ಸೌತ್ ಇಂಡಿಯನ್ ಅವ್ರ ದೇವಸ್ಥಾನ, ಅಂದರೆ ನಮ್ಮವ್ರದ್ದೇ, ಮೀನ್ಸ್ ತಮಿಳಿಯನ್ಸ್ದು ದೇವಸ್ಥಾನ ಇದು, ತಮಿಳಿಯನ್ಸ್ ಕಟ್ಸಿರೋದು. ಸೊ ನಾವು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಿರೋದು. ಸೊ ದೇವರು ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ.
ಇನ್ನು ಆಲ್ರೆಡಿ ಮಧ್ಯಾಹ್ನ ಆಗಿತ್ತಲ್ವಾ, ಸೊ ತುಂಬ ಬಿಸಿಲಿತ್ತು, ತುಂಬ ಬಾಯಾರಿಕೆ ಕೂಡ ಆಗ್ತಿತ್ತು. ಅದಕ್ಕೋಸ್ಕರ ಕಬ್ಬಿನಾಲು ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಬಿಸಿಲಲ್ಲಿ ಕಬ್ಬಿನಾಲು ಕುಡಿಯೋ ಮಜಾನೇ ಬೇರೆ, ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಮೈಂಡ್ ಫ್ರೆಶ್ ಅನಿಸುತ್ತೆ ಕಬ್ಬಿನಾಲು ಕುಡಿದ್ಬಿಟ್ರೆ ಮಾತ್ರ ನನಗಂತೂ. ನೆಕ್ಸ್ಟ್ ನಾವು ಮನೆ ಕಡೆ ಹೊರಟ್ವಿ. ಸೊ ದೇವಸ್ಥಾನಕ್ಕೆ ಹೋಗಿ ಕಬ್ಬಿನಾಲು ಕುಡ್ಕೊಂಡು ಮನೆ ಕಡೆ ಹೊರಡೋ ಅಷ್ಟರೊಳಗಡೆ ಆಲ್ರೆಡಿ ಒಂದು 4 ಗಂಟೆ ಆಗ್ಬಿಟ್ಟಿತ್ತು. ಇನ್ನು ರಾತ್ರಿ ನಾವು ಕೇಕ್ ಕಟ್ ಮಾಡಿಸಿದ್ವಿ. ಸೊ ಕೇಕ್ ಅಂದರೆ ನಾರ್ಮಲ್ ಒಂದು ಚಿಕ್ಕ ಕೇಕ್ ತೊಗೊಬಂದು ನಮ್ಮ ಮನೆಯವ್ರಿಗೆ ಮಾತ್ರ ನಾವು ಸೆಲೆಬ್ರೇಟ್ ಮಾಡಿದ್ದು.
ಪ್ರತಿ ವರ್ಷ ನನ್ನ ಬರ್ತಡೇ ಫ್ಯಾಮಿಲಿ ಜೊತೆನೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಈ ವರ್ಷನೂ ಹಂಗೆ ಫ್ಯಾಮಿಲಿ ಜೊತೆನೇ ಸೆಲೆಬ್ರೇಟ್ ಮಾಡ್ಕೊತಿದ್ದೀನಿ. ಸೊ ಪ್ರತಿ ವರ್ಷ ಏನಪ್ಪ ಅಂದರೆ ಹೊರಗಡೆ ಎಲ್ಲ ಏನು ಹೋಗ್ತಿರ್ಲಿಲ್ಲ, ಮಲ್ಲೇ ಇರುವೆ. ಬಟ್ ಈ ವರ್ಷ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡಿಕೊಂಡು, ಮತ್ತೇನಪ್ಪ ಅಂದರೆ ರೆಸಾರ್ಟ್ಗೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಒಳ್ಳೇದಾಯ್ತು, ಅಲ್ಲಿಗೆ ಹೋಗಲೇ ಇಲ್ಲ. ಅಂದರೆ ಹೋಗದಿರೋದಕ್ಕೆ ನಾನು ಇಲ್ಲಿ ಆಶ್ರಮಕ್ಕೆಲ್ಲ ಹೋಗಿ ಒಂದೊಳ್ಳೆ ಮೆಮೊರಿ ಕ್ರಿಯೇಟ್ ಮಾಡೋದಕ್ಕಾಯಿತು ಅಂತ ಅನಿಸುತ್ತೆ. ಅಲ್ಲಿಗೇನಾದರೂ ಹೋಗಿದ್ರೆ ಆಶ್ರಮಕ್ಕೆ ಹೋಗೋದು ಮಿಸ್ ಮಾಡ್ತಿದ್ದೋ ಪಕ್ಕ. ಸೊ ದೇವ್ರೆಲ್ಲದಕ್ಕೂ ಅಂದರೆ ಒಂದು ಪ್ಲ್ಯಾನ್ ಇಟ್ಟಿರ್ತಾರೆ ಅಂತ ಹೇಳ್ತಾರಲ್ಲ, ದೇವ್ರ ಪ್ಲ್ಯಾನೇ ಬೆಸ್ಟ್ ಅಂತ. ಸೊ ಹಂಗೆ ಸೊ ದೇವ್ರನ್ನ ಮನೇಲಿ ಬರ್ದಿದ್ನೇನೋ ಇವತ್ತು ಅಲ್ಲಿಗೆಲ್ಲ ಹೋಗ್ಬೇಕಂತ ಹೇಳಿ ಅದಕ್ಕೆ ಅಲ್ಲಿ ಹೋಗಿ ಬಂದು ಅಷ್ಟೇ. ಇನ್ನು ನೆಕ್ಸ್ಟು ರಾತ್ರಿ ಊಟಕ್ಕೆ ತಂದೂರಿ ಬಿರಿಯಾನಿ ಮಾಡಿಸಿದ್ರು, ಅಂದರೆ ಹೊರಗಡೆಯಿಂದ ತರಿಸಿದ್ರು. ಸೊ ಇದು ಫುಲ್ಲು 850 ರುಪೀಸು ಒಂದು ಬೋಸಿ ಫುಲ್ಲು. ಆದರೆ 1 kg rice ಹಾಕ್ಬಿಟ್ಟು ಮಾಡ್ತಾರಂತೆ. ತುಂಬಾ ಚೆನ್ನಾಗಿತ್ತು. ನಮಗೂ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ತರಿಸ್ತಿರೋದು. ಅಂದರೆ ಹೊರ್ಗಡೆಯಿಂದ ಬೇರೆಯವರೆಲ್ಲ ತರಿಸಿದ್ರಲ್ಲ, ಸೊ ಅವ್ರು ಹೇಳಿದ್ರು ನಮಗೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಅದಕ್ಕೋಸ್ಕರ ನಾವು ಇವತ್ತು ಅದನ್ನೇ ತರಿಸಿದ್ವಿ. ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿತ್ತು. ಅವರೇ ಮಾಡಿಕೊಂಡು ತಗೊಬಂದು ಮನೆ ಹತ್ರ ಕೊಟ್ಟೋಗ್ತಾರೆ. ಸೊ ನೆಕ್ಸ್ಟ್ ಡೇ ಅವರೇ ಬಂದು ಪಾತ್ರೆನೂ ಇಸ್ಕೊಂಡು ಹೋಗ್ತಾರೆ. ಮೊಸರು ಗೊಜ್ಜು ಕೂಡ ಕೊಟ್ಟಿದ್ರು. ಸ್ಮೋಕಿ ಫ್ಲೇವರ್ ಬರ್ತಿತ್ತು ಚಿಕನಿಂದ ಎಲ್ಲ, ಸಖತ್ತಾಗಿತ್ತು ಟೇಸ್ಟು. ಸೊ ಇದಿಷ್ಟು ನಮ್ಮ ರಾತ್ರಿ ಊಟ ಆಗಿತ್ತು. ಮತ್ತು ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.